ಹೆಲೋ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ ABG spoken English ಕ್ಲಾಸಸ್ಗೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಾವು ಇವತ್ತು 9ನೇ ತರಗತಿಯ 11ನೆಯ ಒಂದು ಪಾಠ ಯಾವುದು? ಖೇಲೋ ಕೂದೋ ಸ್ವಸ್ಥ ರಹೋ ಪಾಠ ಬಗ್ಗೆ ಅಧ್ಯಯನ ಮಾಡೋಣ. ಖೇಲೋ ಕೂದೋ ಸ್ವಸ್ಥ ರಹೋ. ಖೇಲೋ ಅಂದ್ರೇನ? ಆಟೋ, ತಿಳಿತಾ? ಆಟಗಳನ್ನು ಆಡ್ರಿ, ಸ್ವಸ್ಥವಾಗಿರ್ರಿ, ಆರೋಗ್ಯವಂತ ಆಗಿರಿ. ಅದಕ್ಕೆ ಈ ಒಂದು ಪಾಠ, ಈ ಒಂದು ಪಾಠದ ಆಶಯ ಏನಿದೆ ಇಲ್ಲಿ ನೋಡೋಣ. ಜೀವನ್ ಮೇ ಸ್ವಾಸ್ಥ್ಯ ಕಾ ಮಹತ್ವಪೂರ್ಣ ಸ್ಥಾನ ಹೈ. ನೋಡ್ರಿ, ಜೀವನದಲ್ಲಿ ಸ್ವಾಸ್ಥ್ಯದ ಮಹತ್ವಪೂರ್ಣ ಒಂದು ಸ್ಥಾನವಿದೆ. सेहत को बनाए रखने के लिए कई लोग बहुत पैसे खर्च करते हैं. ನೋಡ್ರಿ, ಸೇಹತ್ ಅಂದರೆ ಏನ? ಆರೋಗ್ಯ. ಸ್ವಾಸ್ಥ್ಯವನ್ನು ಸರಿಯಾಗಿ ಇರಲಿ ಅದಕ್ಕೆ ಭಾಳಷ್ಟು ಜನ ಏನು ಮಾಡ್ತಾರೋ, ಪೈಸೆ ಖರ್ಚು ಕರ್ತೆ, ರೊಕ್ಕಗಳನ್ನು ಖರ್ಚವನ್ನು ಮಾಡ್ತಾರೆ. पैसे खर्च किए बिना ही अपने जीवन को स्वस्थ रखने के लिए खेलो कूदो स्वस्थ रहो इस सूत्र को अपनाए. ಆಮೇಲೆ ರೊಕ್ಕ ಖರ್ಚು ಮಾಡಿಲ್ಲದ ನಮ್ಮ ಆರೋಗ್ಯವನ್ನು ಏನಪ್ಪ ಜೋಪಾನವಾಗಿ ಇಟ್ಕೋಬೇಕಂತಂದರೆ ಈ ಒಂದು ಸೂತ್ರ ಐತಿ. ಯಾವುದು ಸೂತ್ರ? ಖೇಲೋ ಕೂದೋ ಸ್ವಸ್ಥ ರಹೋ. ಆಟಾಡ್ರಿ, ಆಮೇಲೆ ಖುಷಿಯಾಗಿರಿ, ಆರೋಗ್ಯವಂತರಾಗಿರಿ ಅದಕ್ಕೆ ಈ ಒಂದು ಸೂತ್ರ ಇದೆ. ತಿಳಿತಾ? ಇಲ್ಲಿ ನಾವು ಸ್ಟಾರ್ಟ್ ಮಾಡೋಣ. खेलों की दुनिया में सदा आनंद और उल्लास का वातावरण रहता है. ಖೇಲ್ ಆಟಗಳ ಒಂದು ಜಗತ್ತು ಒಳಗೆ, ಆಟದ ಒಂದು ಜಗತ್ತು ಒಳಗೆ ಯಾವಾಗ ನೋಡಿದ್ರೂ ಸಹಿತ ಆನಂದ, ಖುಷಿದು ಒಂದು ಖುಷಿ, ಉಲ್ಲಾಸ ಅಂದರೆ ಉತ್ಸಾಹದ ಒಂದು ವಾತಾವರಣವನ್ನು ಇರತೈತಿ. ಉತ್ಸಾಹ ಕಾ ಶೀತಲ್ ಸಮೀರ್ ಬಹತಾ ರಹತಾ ಹೈ. ಮತ್ತು ಉತ್ಸಾಹದ ಒಂದು ಶೀತಲ್, ಶೀತಲ್ ಅಂದ್ರೆ ಏನ? ತಂಪು. ಸಮೀರ್ ಅಂದ್ರೆ ಏನ? ಗಾಳಿ. ತಂಪು ಗಾಳಿ ಬೀಸ್ತಾ ಇರ್ತೈತಿ. ಎಲ್ಲಿ? ಆಟ ಒಳಗ. ಖೇಲ್ ಸೆ ತನ್ ಮನ್ ಸ್ವಸ್ಥ ಹೋತಾ ಹೈ. ಆಟಗಳಿಂದ ತನ್ ಅಂದರೆ ಏನಪ್ಪ? ಶರೀರ, ಮನ್ ಅಂದರೆ ಮನಸ್ಸು, ಎಲ್ಲ ಏನಾಗ್ತಾವು? ಸ್ವಸ್ಥ ಇರ್ತಾವು. ತನ್ನ ಫಿಸಿಕಲಿ ಆಮೇಲೆ ಮೆಂಟಲಿ ನಾವು ಏನಾಗ್ತೇವಿ? ಸ್ವಸ್ಥ ಆಗಿರ್ತೇವಿ. ಮನೋರಂಜನೆ ಭೀ ಮಿಲ್ತಾ ಹೈ. ಅದನ್ನಷ್ಟೇ ಅಲ್ಲ, ಮನೋರಂಜನೆಯೂ ಸಹಿತ ಆಗ್ತೈತಿ. ತಿಳಿತಾ? ಖೇಲ್ ಕೈ ತರಹಕ್ಕೆ ಹೋತೆ ಹೈ. ಆಟಗಳು ಬಹಳಷ್ಟು ಪ್ರಕಾರದ ಇರ್ತಾವೆ. ಸಾಧಾರಣ ಉನ್ಕೆ ದೋ ಭೇದ ಕಿಯೆ ಗಯೆ ಹೈ. ಆದರೆ ಅವ ಒಂದು ಆಟಗಳದ ಎರಡು ಭೇದಗಳನ್ನು, ಎರಡು ಪ್ರಕಾರಗಳನ್ನು ಮಾಡಿದಾರು. ಅವು ಎರಡು ಪ್ರಕಾರ ಯಾವುದಂತಂದರೆ ಶಾರೀರಿಕ ಖೇಲ್ ಅವ್ರ ಮಾನಸಿಕ ಖೇಲ್. ಯಾವುದು? ಶಾರೀರಿಕ ಆಟ ಮತ್ತು ಮಾನಸಿಕ ಆಟ. ತಿಳಿತಾ? जिन खेलों में शारीरिक श्रम अधिक करना पड़ता है उन्हें शारीरिक खेल कहा जाता है. ನೋಡ್ರಿ, ಏನು ಶಾರೀರಿಕ ಖೇಲ್ ಅಂದರೆ ಏನು?
ಶಾರೀರಿಕ ಖೇಲ್ ಅಂದರೆ ಯಾವ ಆಟ ಒಳಗೆ ಶಾರೀರಿಕವಾಗಿ ಫಿಸಿಕಲಿ ಜಾಸ್ತಿ ಸ್ಟ್ರೆಂತ್ವನ್ನು, ಶಕ್ತಿಯನ್ನು ಬಿಡ್ತೈತಲ್ಲ, ಯಾವ ಆಟ ಒಳಗೆ ಶಾರೀರಿಕವಾಗಿ ನಾವು ಹೆಚ್ಚು ಆಟ ಆಡ್ತಾ ಇರ್ತೇವಲ್ಲ, ಅದಕ್ಕೆ ಶಾರೀರಿಕ ಆಟ ಅಂತೇವಿ. ಅಂದರೆ ಹೆಚ್ಚಲ್ಲಿ ಬಲ ಯಾರ್ದು ಬಿದ್ದಿರಬೇಕು? ಶಾರೀರಿಕದ, ಶರೀರದ ಹೆಚ್ಚು ಏನು ಬಿಡಬೇಕಲ್ಲಿ? ಬಲವನ್ನು ಬಿಡಬೇಕು, ಶಕ್ತಿಯನ್ನು ಬಿಡಬೇಕು. ಅದಕ್ಕೆ ನಾವು ಶಾರೀರಿಕ ಆಟಗಳು ಅಂತೇವಿ. ಉದಾಹರಣೆ ಕೆ ಲಿಯೆ ಕಬಡ್ಡಿ, ಹಾಕಿ, ಗುಲ್ಲಿ ದಂಡ, ಕ್ರಿಕೆಟ್, ಕುಸ್ತಿ, ಫುಟ್ಬಾಲ್, ಬ್ಯಾಡ್ಮಿಂಟನ್, ತೈರನಾ, ದೌಡನ ಆದಿ. ಆಮೇಲೆ ನೋಡ್ರಿ, ಶಾರೀರಿಕ ಖೇಲ್ ಅಂದರೆ ಯಾವ್ಯಾವ ಅದಾವ ಅನ್ನೋದು ನೋಡ್ರಿ. ಉದಾಹರಣೆ ಕಬಡ್ಡಿ, ಹಾಕಿ, ಗುಲ್ಲಿ ದಂಡ, ಕ್ರಿಕೆಟು, ಕುಸ್ತಿ, ಫುಟ್ಬಾಲು, ಬ್ಯಾಡ್ಮಿಂಟನ್, ತೈರನ. ತೈರನ ಅಂದ್ರೇನ? ಈಶಾಡೋದು. ದೌಡನ ಅಂದರೆ ಓಡೋದು. ತಿಳಿತಾ? ಇವೆಲ್ಲ ಆಟ ಒಳಗೆ ಏನಪ್ಪ ಶಾರೀರಿಕ ಕ್ಷಮತೆಯನ್ನು ಹೆಚ್ಚು, ಬಲವನ್ನು ಹೆಚ್ಚು ಬಿಡ್ತೈತಿ ಆಟ ಒಳಗೆ. ಅದಕ್ಕೆ ನಾವು ಏನಂತೇವಿ? ಶಾರೀರಿಕ ಆಟ ಅಂತ ಕರಿತೇವಿ. ಆಮೇಲೆ इसके विपरीत जिन खेलों में मानसिक श्रम अधिक होता है उन्हें मानसिक खेल कहते हैं. ಯಾವ ಆಟ ಒಳಗೆ ಮಾನಸಿಕ ಶ್ರಮ, ಮಾನಸಿಕ ಒಂದು ಶಕ್ತಿ ಹೆಚ್ಚು ಉಪಯೋಗವನ್ನು ಆಗ್ತೈತಲ್ಲ, ಅದಕ್ಕೆ ನಾವು ಮಾನಸಿಕ ಖೇಲ್ ಅಂತೇವಿ. ಶಾರೀರಿಕ ಹೆಚ್ಚು ಬಲ ಶಕ್ತಿಯನ್ನು ಬಿಡೋದಕ್ಕೆ ಏನಂತೇವಿ? ಶಾರೀರಿಕ ಖೇಲ್ ಅಂತೇವಿ. ಮಾನಸಿಕ ಮೇಲೆ ಹೆಚ್ಚು ಏನಪ್ಪ ಶಕ್ತಿಯನ್ನು ಬಿಡ್ತಾ ಇದೆ ಅಂತಂದ್ರೆ ಅದಕ್ಕೆ ನಾವು ಏನಂತೀವಿ? ಮಾನಸಿಕ ಖೇಲ್ ಅದ್ಕೇಶಿ ಕರಿತೇವಿ. ಉದಾಹರಣೆ ಏನಾಗಿರ್ಬೋದು ಮಾನಸಿಕ ಖೇಲದ ಕೇಲಿಯೇ? ಶತರಂಜ. ಶತರಂಜ ಅಂದರೆ ಗೊತ್ತೈತಿ ನಿಮಗೆ. ಹಾಂ, ಕ್ಯಾರಮ, ಪಾಸ, ಬಕ್ರಿ ಬಾಗ ಖೇಲ, ಬಾಗ್ ಬಕ್ರಿ ಖೇಲ ಆದಿ. ಇದನ್ನೆಲ್ಲ ಯಾವುದಪ್ಪ ನಮ್ಮದು ಮಾನಸಿಕ ಆಟಗಳದ ಉದಾಹರಣೆಗಳು. इसी प्रकार वैयक्तिक खेल और सामूहिक खेल के रूप में भी भेद किए जा सकते हैं. ಇದೇ ಥರ ಯಾವ ಥರ ಶಾರೀರಿಕ ಮತ್ತು ಯಾವುದು ಮಾನಸಿಕ ಆಟ ಒಳಗೆ ನಾವು ಭೇದವನ್ನು ಮಾಡಿದೇವಲ್ಲ, ಅದೇ ಥರ ಮತ್ತೆ ಎರಡು ಏನು ಮಾಡಬಹುದು ನಾವು? ಪ್ರಕಾರಗಳನ್ನು ಮಾಡಬಹುದು. ಯಾವ ಥರ ಮಾಡಬಹುದು ಅಂದರೆ ವೈಯಕ್ತಿಕ ಖೇಲ್ ಮತ್ತು ಸಾಮೂಹಿಕ ಖೇಲನ್ನು ಏನು ಮಾಡಬಹುದು ನಾವು? ಭೇದಗಳನ್ನು ಮಾಡಬಹುದು. ವೈಯಕ್ತಿಕ ಅಂದ್ರೇನ? ವೈಯಕ್ತಿಕವಾಗಿ ಆಟ ಆಡುವಂಥದ್ದು ಆಟಗಳು. ಸಾಮೂಹಿಕ ಅಂದರೆ ಗುಂಪು ಒಳಗೆ ಆಟ ಆಡುವಂಥದ್ದು ಆಟಗಳು. ತಿಳಿತಾ? व्यक्तिगत खेलों में खेलों में तैरना, दौड़ना, एरोबिक्स, तीर चलाना, बिलियर्ड्स, शूटिंग, नाव चलाना, छलांग मारना ಆದಿ. ನೋಡ್ರಿ, ವ್ಯಕ್ತಿಗತ ಆಟ ಒಳಗೆ ಯಾವ್ಯಾವ ಆಟಗಳು ಬರ್ತಾವು? तैरना ಆತ, दौड़ना, ಏರೋಬಿಕ್ಸ್, तीर चलाना, ಬಿಲಿಯರ್ಡ್ಸ್, ಶೂಟಿಂಗ್, नाव चलाना, छलांग मारना ಆದಿ. ಇದು ಏನಪ್ಪ, ಒಬ್ಬರೇ ಆಟ ಆಡುವಂಥದ್ದು ಆಟಗಳು ಇವ. सामूहिक खेलों में ವಾಲಿಬಾಲ್, ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ, ಬ್ಯಾಡ್ಮಿಂಟನ್ ಆದಿ. ನೋಡ್ರಿ, ಸಾಮೂಹಿಕ ಆಟಗಳು ಯಾವತ್ತಂದರೆ ಸಮೂಹ ಗುಂಪು ಒಳಗೆ ಆಟ ಆಡುವಂಥದ್ದು ಆಟಗಳು volleyball, cricket, football, kabaddi, badminton ಇತ್ಯಾದಿ. ಹಾಂ, इसी प्रकार खेलों का और एक भेद भी है. ನೋಡ್ರಿ, ಇದೇ ಥರ ಆಟಗಳದ ಇನ್ನೊಂದು ಪ್ರಕಾರವನ್ನು ಇದೆ ಅಂತ ಹೇಳತ್ತಾರೆ. ಕಬಡ್ಡಿ, ಕ್ರಿಕೆಟ್, ಹಾಕಿ, ವಾಲಿಬಾಲ್ ಆದಿ ಮೈದಾನಿ ಖೇಲ್ ಹೈ. ನೋಡ್ರಿ, ಇವು ಯಾವುದು? ಕಬಡ್ಡಿ, ಕ್ರಿಕೆಟ್, ಹಾಕಿ ಮತ್ತು ವಾಲಿಬಾಲ್ ಇದು ಮೈದಾನಿ ಅಂದ್ರೆ ಏನ? ಮೈದಾನ್, ಗ್ರೌಂಡ್ನಲ್ಲಿ ಆಟ ಆಡುವಂಥದ್ದು ಆಟಗಳು. ಮೈದಾನಿ ಅಂದ್ರೆ ಏನ? ಗ್ರೌಂಡ್ನಲ್ಲಿ ಆಟ ಆಡುವಂಥದ್ದು ಆಟಗಳು. ಶತ್ರಂಜ್, ಕ್ಯಾರಮ್, ಪಾಸಾ ಆದಿ ಘರೇಲು ಖೇಲ್ ಹೈ. ಮತ್ತು ಯಾವುದು? ಶತ್ರಂಜು, ಕ್ಯಾರಮು, ಪಾಸಾ ಇವೆಲ್ಲ ಆಟಗಳು ಘರೇಲು ಆಟ, ಘರೇಲು ಖೇಲ ಹೈ. ನೋಡ್ರಿ, ಶತ್ರಂಜು, ಕ್ಯಾರಮು, ಪಾಸ ಇವೆಲ್ಲ ಏನು? ಮನೆ ಒಳಗೆ, ಘರೇಲು ಅಂದ್ರೇನ ಮನೆ ಒಳಗೆ ಆಟ ಆಡುವಂಥದ್ದು ಆಟಗಳು. ತಿಳಿತಾ? ಈಗ ನೋಡ್ರಿ, ಒಟ್ಟು ಟೋಟಲ್ ಆರು ಭೇದ ಅದು ಇಲ್ಲಿ. ಯಾವ್ಯಾವ? ಶಾರೀರಿಕ ಖೇಲ್, ಮಾನಸಿಕ ಖೇಲ, ವ್ಯಕ್ತಿಗತ ಖೇಲ, ಸಾಮೂಹಿಕ ಖೇಲ, ಆಮೇಲೆ ಮೈದಾನಿ ಖೇಲು ಮತ್ತು ಘರೇಲು ಖೇಲು. ನೋಡ್ರಿ, ಆಟಗಳು ಎಷ್ಟು ಪ್ರಕಾರದ ಅದಾವ ಅನ್ನೋದು. आजकल हमारे देश में हॉकी, क्रिकेट, बैडमिंटन, शतरंज, कुश्ती आदि खेल काफ़ी लोकप्रिय हो रहे हैं. ಆಜ್ಕಲ್ ಅಂದ್ರೇನ? ಈಗ ನಮ್ಮ ದೇಶ ಒಳಗೆ ಯಾವುದು ಆಟಗಳು ಪ್ರಸಿದ್ಧ ಆಗತ್ತಾವು? ಹಾಕಿ, ಕ್ರಿಕೆಟು, ಬ್ಯಾಡ್ಮಿಂಟನ್ನು, ಶತ್ರಂಜು, ಕುಸ್ತಿ ಇವೆಲ್ಲ ಆಟಗಳು ಎಲ್ಲ ಜನರಿಗೆ ಭಾಳ ಲೋಕಪ್ರಿಯ, ಭಾಳ ಏನಾಗ್ತಾ ಇದೆ, ಆಸಕ್ತಿದಾಯಕವನ್ನು ತೋರಿಸ್ತಾ ಇದ್ದಾರೆ ಎಲ್ಲ ವ್ಯಕ್ತಿಗಳು ಈ ಒಂದು ಆಟಗಳ ಮ್ಯಾಲ. राज्य और राष्ट्र के स्तर पर खिलाड़ियों को पुरस्कार दिए जाते हैं. ನೋಡ್ರಿ, ರಾಜ್ಯ ಮತ್ತು ರಾಷ್ಟ್ರ ಸ್ತರ ಮೇಲೆ ಯಾವ ಖಿಲಾಡಿ, ಖಿಲಾಡಿ ಅಂದ್ರೇನೆ ಯಾರು ಆಟವನ್ನು ಆಟಾಡ್ತಾ ಇರ್ತಾನಲ್ಲ, ಪ್ಲೇಯರ್ಸ್, not play, players. ಹಾಂ, ಅವಂಗ ಏನಂತೇವಿ ನಾವು? ಖಿಲಾಡಿ ಅಂತೇವಿ. ಖೇಲ ಆಟ ಆಟಾಡೋವನಿಗೆ ಆಟಗಾರ ಅಂತಾರಲ್ಲ, ಅದೇ ಥರ ಹಿಂದಿ ಒಳಗೆ ನಾವು ಖಿಲಾಡಿ ಅಂತೇವಿ. ಹಾಂ, ಆ ಒಬ್ಬ ಖಿಲಾಡಿಗೆ ಏನು ರಾಜ್ಯ ಸ್ತರದ ಮತ್ತು ರಾಷ್ಟ್ರೀಯ ಸ್ತರಗೆ ನಾವು ಏನು ಮಾಡ್ತೇವೆ? ಪುರಸ್ಕಾರಗಳನ್ನು ಕೊಡ್ತೇವೆ. ಜೈಸೆ ನೋಡ್ರಿ, ಯಾವ ಪುರಸ್ಕಾರ ಅನ್ನೋದು ಅರ್ಜುನ, ಏಕಲವ್ಯ, ದ್ರೋಣಾಚಾರ್ಯ, ಧ್ಯಾನಚಂದ, ರಾಜೀವ ಖೇಲರತ್ನ, ಆಮೇಲೆ ಆದಿ. ಇವೆಲ್ಲ ಪುರಸ್ಕಾರಗಳನ್ನು ಕೊಡ್ತಾರೆ. ಯಾರಿಗೆ? ರಾಜ್ಯ ಮಟ್ಟಕ್ಕೆ ಆಟ ಆಡಿದ ವಿದ್ಯಾರ್ಥಿಗಳಿಗೆ, ಆಮೇಲೆ ರಾಷ್ಟ್ರ ಮಟ್ಟಕ್ಕೆ ಆಟ ಆಡಿರುವಂಥದ್ದು ಖಿಲಾಡಿಗಳಿಗೆ, ಆಟಗಾರರಿಗೆ ಈ ಒಂದು ಪುರಸ್ಕಾರವನ್ನು ಕೊಟ್ಟು ಸಮ್ಮಾನವನ್ನು ಮಾಡ್ತಾರೆ. ಯಾವ್ಯಾವ ಪುರಸ್ಕಾರ ಅದು? ಅರ್ಜುನ್ ಪುರಸ್ಕಾರ, ಏಕಲವ್ಯ ಪುರಸ್ಕಾರ, ದ್ರೋಣಾಚಾರ್ಯ, ಧ್ಯಾನಚಂದ, ರಾಜೀವ್ ಖೇಲರತ್ನ ಆದಿ. ಆಯ್ತಾ? पुरस्कार के साथ धनराशि भी दी जाती है. ನೋಡ್ರಿ, ಅಷ್ಟೇ ಇಲ್ಲ, ಪುರಸ್ಕಾರ ಜೊತೆ ಧನರಾಶಿ ಅಂದರೆ ಏನು, ಅವ್ರಿಗೆ ಏನು ಅಮೌಂಟು ಸಹಿತ ಕೊಡ್ತಾರೆ, ಪ್ರೈಸು ಸಹಿತ ಕೊಡ್ತಾರೆ. अच्छे अच्छे खिलाड़ियों को और पुरस्कार प्राप्त खिलाड़ियों को भी राज्य सरकार, केंद्र सरकार, बैंक और कई कंपनियों में नौकरी दी जाती है. ಆಮೇಲೆ ಅಷ್ಟೇ ಇಲ್ಲ, ಯಾರು ಯಾವ ಒಬ್ಬ ಖಿಲಾಡಿ ಏನು ಮಾಡ್ತಾರೆ, ರಾಜ್ಯ ಸ್ತರ ಅಂದರೆ ರಾಜ್ಯ अच्छे अच्छे खिलाड़ियों को ಅಂದರೆ ಒಳ್ಳೆ, ಅಂದರೆ ಚಲೋ ಆಟ ಆಡುವಂಥ ಆಟಗಾರರಿಗೆ ಮತ್ತು ಪುರಸ್ಕಾರವನ್ನು ಸಿಕ್ಕಿರುವಂಥದ್ದು ಆಟಗಾರರಿಗೆ ರಾಜ್ಯ ಪುರಸ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸ್ತರ ಮತ್ತು ರಾಷ್ಟ್ರ ಸ್ತರ ಮೇಲೆ ಯಾರು ಆಟ ಆಡಿರ್ತಾರಲ್ಲ, ಅವರಿಗೆ ಪುರಸ್ಕಾರವನ್ನು ಕೊಟ್ಟಿರ್ತಾರಲ್ಲ, ಅಂಥ ಒಂದು ಆಟಗಾರರಿಗೆ ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಮತ್ತು ಬ್ಯಾಂಕ್ ಒಳಗೆ, ಭಾಳಷ್ಟು ಕಂಪ್ನಿ ಒಳಗೆ, ಅಷ್ಟೇ ಇಲ್ಲ, ಭಾಳಷ್ಟು ಕಂಪ್ನಿ ಒಳಗೆ ಅವ್ರಿಗೆ ನೌಕರಿನೂ ಸಹಿತ ಕೊಡ್ತಾರೆ. पुरस्कार प्राप्त खिलाड़ियों को नौकरियां की भर्ती में आरक्षण की सुविधा रहती है. ಅಷ್ಟೇ ಇಲ್ಲ, ಪುರಸ್ಕಾರ ಪ್ರಾಪ್ತ ಖಿಲಾಡಿಯೋಂ ಕೋ ಅಂದರೆ ಯಾರಿಗೆ ಪುರಸ್ಕಾರವನ್ನು ಸಿಕ್ಕಿರ್ತೈತಲ್ಲ, ಅಂಥ ಒಂದು ಆಟಗಾರರಿಗೆ ನೌಕರಿ ಭರ್ತಿಯನ್ನು ಮಾಡೋ ಟೈಮಿಗೆ ಆರಕ್ಷಣದ ಸುವಿಧೆನೂ ಸಹಿತ ಅಲ್ಲಿ ಇರತೈತಿ. ಆರಕ್ಷಣ ಅಂದರೆ ಏನು? ರಿಸರ್ವೇಷನ್. ಹಾಂ, ಆಮೇಲೆ इतना ही नहीं, रेल, हवाई जहाज़ आदि में सफ़र करने के लिए भी विशेष रूप से आरक्षण की सुविधा दी जाती है. ಅಷ್ಟೇ ಇಲ್ಲ ಮಕ್ಕಳೇ, ಇಲ್ಲಿ ನೋಡ್ರಿ, ಯಾರು ರಾಜ್ಯ ಸ್ತರ ಮತ್ತು ರಾಷ್ಟ್ರೀಯ ಸ್ತರ ಮೇಲೆ ಪುರಸ್ಕಾರವನ್ನು ಪಡ್ಕೊಂಡಿರ್ತಾರಲ್ಲ, ಅಂಥ ಒಂದು ಪ್ಲೇಯರ್ಸರಿಗೆ, ಆಟಗಾರರಿಗೆ ರೇಲ್, ರೇಲ್ ಅಂದ್ರೆ ಏನಪ್ಪ? ರೇಲ್ ಗಾಡಿ ಒಳಗೆ ಮತ್ತು ಹವಾಯಿ ಜಹಾಜ್ ಅಂದರೆ ಏನು? ಏರೋಪ್ಲೇನ್ ಒಳಗೆ ಈ ಸಫರ್ ಅಂದ್ರೆ ಏನು? ಪ್ರಯಾಣ ಮಾಡುವುದಕ್ಕಾಗಿ ರಿಸರ್ವೇಷನದ ಸುವಿಧೆಯನ್ನು ಅವರಿಗೆ ಇರ್ತೈತಿ.
ಕೈ ಕಂಪನಿಯ ಖಿಲಾಡಿಯೋं को अपने ಪ್ರತಿನಿಧಿ ಬನಾ ಲೇತೆ ಹೈ. ಮತ್ತು ಭಾಳಷ್ಟು ಕಂಪ್ನಿಗಳು ಏನಪ್ಪ ಆಟಗಾರರಿಗೆ ತಮ್ಮ ಒಂದು ಪ್ರತಿನಿಧಿ ಅತ್ಕೇಶಿ ಆಯ್ಕೆನೂ ಸಹಿತ ಮಾಡ್ತಾರು. ಜೀವನ್ ಮೇ ಖೇಲೋಂ ಕಾ ಸ್ಥಾನ್ ಬಹುತ್ ಮಹತ್ವಪೂರ್ಣ ಹೈ. ನೋಡ್ರಿ, ಜೀವನ ಒಳಗೆ ಆಟಗಳ ಬಹಳ ಮಹತ್ವಪೂರ್ಣ ಸ್ಥಾನವಿದೆ. ಖೇಲ್ ಛಾತ್ರ ಜೀವನ್ ಕಾ ಮಹತ್ವಪೂರ್ಣ ಅಂಗ ಹೈ. ಮತ್ತು ಆಟ ಛಾತ್ರ ಜೀವನದ ಮಹತ್ವಪೂರ್ಣ ಅಂಗವಾಗಿದೆ. ಛಾತ್ರ, ಛಾತ್ರದ ಅನ್ಯಲಿಂಗ ರೂಪ ಏನಾಗಬಹುದು? ಛಾತ್ರ. ಹಾಂ, छात्रों के लिए पढ़ाई के साथ साथ खेलना भी ज़रूरी है. ನೋಡ್ರಿ, ವಿದ್ಯಾರ್ಥಿಗಳಿಗೆ ಪಢಾಯಿ ಅಭ್ಯಾಸ ಜೊತೆ, ಸ್ಟಡಿ ಜೊತೆ ಆಟನೂ ಸಹಿತ ಬಹು ಜರೂರಿ. ಜರೂರಿ ಅಂದ್ರೇನ ಅವಶ್ಯಕತೆ ಇದೆ. ಆಯ್ತಾ? ಆಟನೂ ಬೇಕು, ಪಾಠನೂ ಬೇಕು ವಿದ್ಯಾರ್ಥಿಗಳಿಗೆ. ಖೇಲೋं द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है. ನೋಡ್ರಿ, ಆಟಗಳ ಮುಖಾಂತರ ಮಕ್ಕಳಲ್ಲಿ ಧೈರ್ಯ, ಲಗನ್ ಅಂದ್ರೆ ಏನ? ಆಸಕ್ತಿ, ಪರಿಶ್ರಮ, ಉತ್ಸಾಹ ಮತ್ತು ಪರಸ್ಪರ ಸಹಯೋಗನೂ ಸಹಿತ ಇವೆಲ್ಲ ಗುಣಗಳನ್ನು ಆಟದ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ವಿಕಾಸ ಆಗಬಹುದು. ಆಯ್ತಾ? ಈಗ ನೆಕ್ಸ್ಟ್, ಜಹಾಂ विद्यालय में छात्र शिक्षा द्वारा अनेक विषयों का ज्ञान प्राप्त करते हैं, वहाँ खेलों द्वारा जीवन का अनुभव प्राप्त करते हैं. ಯಾವ ಥರ ವಿದ್ಯಾಲಯ ಶಾಲೆ ಒಳಗೆ ಯಾರು ಛಾತ್ರ ಶಿಕ್ಷಣ ಮುಖಾಂತರ ವಿಷಯಗಳ ಜ್ಞಾನವನ್ನು ತಿಳ್ಕೊತಾರಲ್ಲ, ಅದೇ ಥರ ಆಟಗಳ ಮುಖಾಂತರ ಮಕ್ಕಳು ಏನು ಮಾಡಬಹುದು? ಜೀವನದ ಒಂದು ಅನುಭವವನ್ನು ಪಡ್ಕೋತಾರು. ಆಯ್ತಾ? ನೋಡ್ರಿ, ಈಗ ಅಭ್ಯಾಸದಿಂದ ಜ್ಞಾನವನ್ನು ಪಡ್ಕೋತಾರೋ, ಆಟನಿಂದ ಅನುಭವವನ್ನು ಪಡ್ಕೋತಾರೋ. ನೆಹರು ಜಿ ಕೆ ಅನುಸಾರ್ ಖೇಲ್ ಕೋ ಖೇಲ್ ಕಿ ಭಾವನಾ ಸೆ ಹಿ ಖೇಲ್ನಾ ಚಾಹಿಯೆ. ನೋಡ್ರಿ, ನೆಹರು ಯಾರಪ್ಪ? ಜವಾಹರ್ಲಾಲ್ ನೆಹರು ಅವರು ಹೇಳಿರತ್ತೆ ಏನಂತ ಅಂದರೆ, ಆಟನ ಆಟದ ಭಾವನೆಯಿಂದನ ಆಟ ಆಡ್ಬೇಕಂತ. ಆಯ್ತಾ? नेहरू जी के समान ही गांधी जी भी स्वास्थ्य के लिए व्यायाम को आवश्यक मानते हैं. ಆಮೇಲೆ ನೆಹರು ಅವರ ಹಾಗೆಯೇ ಗಾಂಧೀಜಿನೂ ಸಹಿತ, ಗಾಂಧೀಜಿಯವರು ಸಹಿತ ಸ್ವಾಸ್ಥ್ಯ के लिए ವ್ಯಾಯಾಮ को ಅವಶ್ಯಕ ಮಾನ್ತೆ हैं. ನೋಡ್ರಿ, ಅವರು ಸಹಿತ ಸ್ವಾಸ್ಥ್ಯ ಆರೋಗ್ಯ ಇರಬೇಕಪ್ಪ ಅಂದರೆ ವ್ಯಾಯಾಮ ಅಂದರೆ ಎಕ್ಸಸೈಸ್, ಯೋಗವನ್ನು ಅವಶ್ಯಕ ಅಂತ ತಿಳ್ಕೊತಾ ಇದ್ರು. ಅಂದರೆ ನಾವು ಆರೋಗ್ಯವಂತ ಇರ್ಬೇಕತ್ತಂದ್ರೆ ನಾವು ಏನು ಮಾಡಬೇಕು? ವ್ಯಾಯಾಮವನ್ನು ಮಾಡಬೇಕಂತ ಗಾಂಧೀಜಿಯವರು ಹೇಳ್ತಾ ಇರ್ತಿರು. ಖೇಲ್ ಭಿ ವ್ಯಾಯಾಮ ಕಾ ಏಕ್ ಕಾ ಹಿ ಏಕ ಅಂಗ ಹೈ. ನೋಡ್ರಿ, ಆ ವ್ಯಾಯಾಮ ಆಟದ ಒಂದು ಅಂಗ, ಭಾಗ. ಹಾಂ, खेलने से हमारे अंगों की कसरत हो जाती है. ಆಟಗಳಿಂದ ಏನಾಗಬಹುದು? ನಮ್ಮ ಶರೀರದ ಒಂದು ಏನು ಕಸರತ್, ಕಸರತ್ ಅಂದರೆ ಏನು? ವ್ಯಾಯಾಮ ಆಯ್ತಾ? ವ್ಯಾಯಾಮವನ್ನು ಆಗ್ತೈತಿ. और हम ಹುಷ್ಟ ಪುಷ್ಟ बनते हैं. ಮತ್ತು ನಾವು ಹುಷ್ಟ ಪುಷ್ಟ ಅಂದರೆ ಏನು? ಗಟ್ಟಿ ಮುಟ್ಟಿ ನಾವು ಆಗ್ತೇವೆ. ಅಂದರೆ ಸಂತೋಷ, ಗಟ್ಟಿ ಮುಟ್ಟಿಯಾಗಿ ನಾವು ಇರ್ತೇವೆ, ಆರೋಗ್ಯವಂತ ಆಗ್ತೇವೆ. ಅತಃ ಅಚ್ಚೆ ಸ್ವಾಸ್ಥ್ಯ ಕೆ ಲಿಯೆ ಖೇಲ್ನಾ ಜರೂರಿ ಹೈ. ಆಮೇಲೆ ನಮ್ಮ ಆರೋಗ್ಯವನ್ನು ಸರಿ ಇರಬೇಕಪ್ಪ ಅಂದರೆ ನಾವು ಏನು ಮಾಡಬೇಕು? ಆಟ ಆಡಲೇಬೇಕು. खेलों द्वारा हम नाम के साथ साथ धन भी कमा सकते हैं. ನೋಡ್ರಿ, ಆಟಗಳ ಮುಖಾಂತರ ನಾವಂತೂ ಆರೋಗ್ಯವಾಗಿ ಗಟ್ಟಿ ಇರ್ತೇವೆ, ಆದರೆ ಧನವನ್ನು ಸಹಿತ, ರೊಕ್ಕನೂ ಸಹಿತ ಸಂಪಾದನೆಯನ್ನು ನಾವು ಮಾಡಬಹುದು. ಅದು ಯಾವಾಗ ಸಾಧ್ಯ? ಆಟನ ಭಾವನೆಯಿಂದ ಆಟ ಆಡಿದರೆ ಮಾತ್ರ ನಾವೊಂದು ಲೆವೆಲ್ಗೆ ಆಟ ಆಡಬಹುದು. आजकल खेलों को प्रोत्साहन देने के लिए विद्यालयों में भी खेल दिवस का आयोजन किया जाता है. ನೋಡ್ರಿ, ಈಗ ಆಟಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕತ್ಕೇಶಿ ಶಾಲೆ ಒಳಗೆ ಆಟದ ಒಂದು ದಿವಸ ಅತ್ಕೇಶಿ ಆಯೋಜನವನ್ನು ಮಾಡ್ತಾ ಇರ್ತಾರೆ. ಈಗ ಎಲ್ಲ ಶಾಲೆ ಒಳಗೆ ನೋಡ್ರಿ, ಆಟದ ದಿವಸ ಅತ್ಕೇಶಿ ಆಯೋಜಿತವನ್ನು ಮಾಡಿರ್ತಾರೆ. जीतने वाले बच्चों को पुरस्कार दिए जाते हैं. ಮತ್ತು ಯಾರು ಗೆಲ್ತಾರಲ್ಲ, ಜೀತನ, ಜೀತನಾದ ವಿರುದ್ಧಾರ್ಥಕ ಪದ ಹಾರನ. ಹಾಂ, ಯಾರ ಯಾವ ವಿದ್ಯಾರ್ಥಿ ಆಟ ಒಳಗೆ ಗೆಲ್ಲಿರ್ತಾರಲ್ಲ, ಅವಂಗ ಪುರಸ್ಕಾರವನ್ನು ಕೊಡ್ತಾರೋ. सभी बच्चों को खेलों में भाग लेना चाहिए ताकि वे स्वस्थ बने. ಎಲ್ಲ ಮಕ್ಕಳಿಗೆ ಏನು ಮಾಡಬೇಕು? ಆಟ ಒಳಗೆ ಭಾಗವನ್ನು ತಗೋಬೇಕು. ಯಾಕೆ ತಗೋಬೇಕಪ್ಪ ಅಂತಂದರೆ ಅವರು ಸ್ವಸ್ಥ ಆಗಬೇಕಂತಂದರೆ ಏನು ಮಾಡಬೇಕು? ಆಟವನ್ನು ಆಟ ಆಡಬೇಕು. कहा जाता है कि स्वस्थ शरीर में ही स्वस्थ मस्तिष्क का निवास होता है. ಆಮೇಲೆ ಹೇಳ್ತಾ ಇರ್ತಾರೆ ಏನು, ಸ್ವಸ್ಥ ಆ ಶರೀರ ಅಂದ್ರೆ ಏನು? ಸ್ವಸ್ಥ ಶರೀರವನ್ನು ಎಲ್ಲಿ ಇರ್ತೈತ್ಲ ಅಲ್ಲೇ ಒಂದು ಸ್ವಸ್ಥ ಮಸ್ತಿಷ್ಕ, ಮಸ್ತಿಷ್ಕ ಅಂದ್ರೆ ಏನು? ಮೆದುಳು. ಸ್ವಸ್ಥ ಮೆದುಳನ್ನು ನಿವಾಸವನ್ನು ಆಗಿರ್ತೈತಿ ಅದ್ಕಿಶಿ ಹೇಳ್ತಾ ಇರ್ತಾರೆ ಮತ್ತು ಅದು ಕರೆಕ್ಟು ಇದೆ. अतः तन मन दोनों को स्वस्थ बनाने के लिए खेलना अत्यंत आवश्यक है. ಆಮೇಲೆ ಮನ್ನ ಶರೀರನ್ನು, ಮನಸ್ಸನ್ನು ನಾವು ಸ್ವಸ್ಥವನ್ನು ಇಡಬೇಕಂತಂದರೆ ಆಟಗಳನ್ನು ಅತ್ಯಂತ ಅವಶ್ಯಕವಾಗಿದೆ. ನೋಡಿರಿ ಮಕ್ಕಳೇ, ನೀವು ಯಾವಾಗರೇ ಬೇಜಾರಾದಾಗ ಫುಲ್ ಆಟ ಆಡೋಕೆ ಫುಲ್ ಮನಸಾರೆ ಆಟಾಡಿರಿ. ಆವಾಗ ನಿಮಗೆ ಒಂಥರ ಖುಷಿಯನ್ನು ಬರ್ತೈತಿ, ಹೌದಿಲ್ಲೋ? ಅದಕ್ಕೆ ಆಟಾಡ್ತಾ ಬರ್ರಿ. ಹಾಂ, ಧನ್ಯವಾದಗಳು.